Hi friends, welcome back my YouTube channel Kanasu vlogs. ನಾನಿವತ್ತು ಯಾವುದೇ ರೆಸಿಪಿ ಆಗಲಿ ವ್ಲಾಗ್ ಆದಾಗಲೇ ಶೇರ್ ಮಾಡಿಲ್ಲ. ಏನಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಂದು ಟ್ರೈಪಾಡ್, ಸಾರಿ ಟ್ರೈಪಾಡ್ ಅಲ್ಲ, ಅದು ಸೆಲ್ಫಿ ಸ್ಟಿಕ್ಕು. ಅದನ್ನು ನನ್ನ ಪೃಥ್ವಿ ನನ್ನ ಮಗ ಚಿಕ್ಕವನು ಮುರಿದಾಕ್ಬಿಟ್ಟಿದ್ದ. ಅದಕ್ಕೆ ಹೊಸ ಸೆಲ್ಫಿ ಸ್ಟಿಕ್ಕು. ಟ್ರೈಪಾಡ್ಗೆಲ್ಲ ಇನ್ವೆಸ್ಟ್ ಮಾಡೋಷ್ಟು ದೊಡ್ಡ ಯೂಟ್ಯೂಬರ್ ಏನು ನಾನಲ್ಲ, ಅದಕ್ಕೋಸ್ಕರ ಅದನ್ನು ತರಿಸಿದ್ದೆ. ಅದು ಓಪನ್ ಮಾಡಿರೋದು ವಿಡಿಯೋ ಹಾಕ್ತೀನಿ ನಾನು. ಜೊತೆಗೆ ಇನ್ನೊಂದು ವಿಷಯ ಏನು ಅಂತಂದರೆ, ನನಗೆ ಒನ್ ಕೆ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಿದೆ. ಆದರೆ ಯಾವಾಗ ನೋಡಿದ್ರೂ ಸಬ್ ಮಾಡಿ ಅನ್ಸಬ್ ಮಾಡೋದು, ಸಬ್ ಮಾಡಿ ಅನ್ಸಬ್ ಮಾಡೋದು, ಆ ಥರ ಯಾ ಯಾರಾದರೂ ಬೇಕು ಅಂತ ಮಾಡ್ತಾಯಿದ್ದಾರಾ ಇಲ್ಲ ಅದೇ ಆಗ್ತಾಯಿದೆಯಾ ಅಂತ ನನಗೆ ಗೊತ್ತಿಲ್ಲ. ಪ್ಲೀಸ್ ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿಲ್ಲ ಅಂತ ಅಂದರೆ ವೀಡಿಯೋ ಓಪನ್ ಮಾಡಬೇಡಿ, ನೋಡಲೇಬೇಡಿ. ಅಕಸ್ಮಾತ್ ನಿಮ್ಗೆ ಯಾರಿಗಾದರೂ ನನ್ನ ವೀಡಿಯೋ ಇಷ್ಟ ಆಯಿತು ಅಂದರೆ ಫ್ರೀ ಮಾಡಿಕೊಂಡು ನೋಡಿ ಪ್ಲೀಸ್. ಒಂದೇ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಡಿ, ಸಾಕು. ಆದರೆ ತೊಂದರೆ ಮಾತ್ರ ಕೊಡಬೇಡಿ, ಆಯಿತಾ? ನಾನು ವೀಡಿಯೋ ಚಾನಲ್ ಓಪನ್ ಮಾಡಿ ಒಂದೂವರೆ ವರ್ಷದ ಮೇಲೆ, ಎರಡನೇನು ಎರಡು ವರ್ಷ ಆಗ್ತಾ ಬರುತ್ತೆ. ಅಂದ್ರೂ ನಂದು ಒನ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರಲಿಲ್ಲ. ಇವಾಗ ಒಂದು ಇವಾಗ ರೀಸೆಂಟಾಗಿ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದು. ಮತ್ತು ನಾನು ವೀಡಿಯೋನೂ ಹಾಕ್ತಾ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಬೇರೆ ಬೇರೆ ಏನೋ ಫ್ಯಾಮಿಲಿ ಪ್ರಾಬ್ಲಮಿಂದ. ಸೊ ಮತ್ತೆ ಇನ್ನೊಂದು ಸತಿ ಟ್ರೈ ಮಾಡೋಣ ಅಂತ ಇವಾಗ ನಾನು ವೀಡಿಯೋ ಹಾಕೋಕ್ಕೆ ಶುರು ಮಾಡಿದ್ದೀನಿ. ಒನ್ ಕೆನೂ ಕಂಪ್ಲೀಟ್ ಆಗಿದೆ. ಫ್ರೆಂಡ್ಸ್, ಯಾರಾದರೂ ಬೇಕು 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 ಅಂತ ಯಾರಾದರೂ, ಅಂದರೆ ನನ್ನ ಫ್ರೆಂಡ್ಸು ಮತ್ತು ಇಷ್ಟಪಟ್ಟು ಬೇಕು ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಯಾರೂ ಹಂಗೆ ಮಾಡಲ್ಲ. ಆದರೆ ಯಾರು ಹಂಗೆ ಮಾಡ್ತಾಯಿದ್ದಾರೋ ಅಂತ ನನಗೆ ಗೊತ್ತಿಲ್ಲ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಲಿಲ್ವಾ ನೋಡೋಕ್ಕೆ ಹೋಗಬೇಡಿ, ಏನೂ ತೊಂದರೆ ಇಲ್ಲ, ಆಯಿತಾ? ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಬಿಟ್ಬಿಡಿ, ತೊಂದರೆ ಮಾಡಬೇಡಿ, ಇಷ್ಟೇ ಹೇಳೋದು ನಾನು. ಫ್ರೆಂಡ್ಸ್, ಇವತ್ತು ಯಾವುದೇ ವಿಡಿಯೋ ಏನೂ ಮಾಡಿಲ್ಲ. ಒನ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಪ್ಲೀಸ್ ಹಾಗೆ ಇರೋಕ್ಕೆ ಬಿಡಿ. ವಿಡಿಯೋ ಯಾರು ನೋಡ್ತಾ ಇದ್ದೀರಾ ಚ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್. ಅಷ್ಟು ಇನ್ವೆಸ್ಟ್ ಮಾಡಿಲ್ಲ, ಇರೋದ್ರಲ್ಲೇ ಮಾಡ್ಕೋತಿದ್ದೆ. ಸೆಲ್ಫಿ ಸ್ಟಿಕ್ಕು ಇದನ್ನು ಮುರಿದು ನನ್ನ ಮಗ ಪೃಥ್ವಿ ಹೋಗಿತ್ತ, ಅದಕ್ಕೆ ಒಂದು ಹೊಸ ಸೆಲ್ಫಿ ಸ್ಟಿಕ್ ತರಿಸಿದ್ದೀನಿ. ಅದನ್ನು ಇವಾಗ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಅದರಲ್ಲೇ ಬೀಳುತ್ತೆ.
ಮಾಡಿರೋದೇ ಇದೇ ಥರ.